BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮತ್ತು ಪ್ರದೀಪ್ ಈಶ್ವರರು ಕಾಂಗ್ರೆಸ್ ಒಳಗಡೆ ಎಷ್ಟನೇ ಅವರು? ನೀವು ಬೇಕಿದ್ರೆ ಪರಮೇಶ್ವರ್ ಅವರೇನಾರು ಹೇಳಿದರೆ, DK Shivakumar ಅವ್ರು ಹೇಳಿದರೆ, ಮುನಿಯಪ್ಪನವ್ರು ಹೇಳಿದ್ರೆ, ಮಹದೇವಪ್ಪನವ್ರು ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಸ್ವಲ್ಪ ಸೀರಿಯಸ್ನೆಸ್ ಇದೆ. ಈ ಪ್ರದೀಪ್ ಈಶ್ವರ್ ಅವರು ಅವ್ರ ಮಾತಿಗೆ ಯಾರು ಸೀರಿಯಸ್ ಆಗಿ ತಗೋತಾರೆ? ಯಾರೋ ಸೀರಿಯಸ್ ಆಗಿ ತಗೋತಾರ? ಚಿಕ್ಕಬಳ್ಳಾಪುರದಲ್ಲೇ ಯಾರೂ ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾರು ತಗೊಳ್ತಾರೆ ಅವ್ರ ಮಾತನ್ನ ಸೀರಿಯಸ್ ಆಗಿ? ಮತ್ತು ಪ್ರದೀಪ್ ಈಶ್ವರರು ಕಾಂಗ್ರೆಸ್ ಒಳಗಡೆ ಎಷ್ಟನೇ ಅವರು? ನೀವು ಬೇಕಿದ್ರೆ ಪರಮೇಶ್ವರ್ ಅವರೇನಾರು ಹೇಳಿದರೆ, DK Shivakumar ಅವ್ರು ಹೇಳಿದರೆ, ಮುನಿಯಪ್ಪನವ್ರು ಹೇಳಿದ್ರೆ, ಮಹದೇವಪ್ಪನವ್ರು ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಸ್ವಲ್ಪ ಸೀರಿಯಸ್ನೆಸ್ ಇದೆ. ಈ ಪ್ರದೀಪ್ ಈಶ್ವರ್ ಅವರು ಅವ್ರ ಮಾತಿಗೆ ಯಾರು ಸೀರಿಯಸ್ ಆಗಿ ತಗೋತಾರೆ? ಯಾರೋ ಸೀರಿಯಸ್ ಆಗಿ ತಗೋತಾರ? ಚಿಕ್ಕಬಳ್ಳಾಪುರದಲ್ಲೇ ಯಾರೂ ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾರು ತಗೊಳ್ತಾರೆ ಅವ್ರ ಮಾತನ್ನ ಸೀರಿಯಸ್ ಆಗಿ?